ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನಾನಿಲ್ಲಿ ಇವಾಗ ತೋರಿಸ್ತಾ ಇರೋದು ಒಣ ತೊಗರಿ. ನಿಮಗೆ ಹೆಚ್ಚಿನವರಿಗೆ ಹಸಿ ತೊಗರಿ ಕಾಳು ಅಂದರೆ ಗೊತ್ತಿರ್ಬೋದು. ಇದು ಒಣ ತೊಗರಿ ಕಾಳು. ಇದು ಜಾಸ್ತಿ ಕಾಸರಗೋಡು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲರಿಗೂ ಗೊತ್ತು. ಇದನ್ನು ಇವತ್ತು ನಾನು ಮಞತಣ್ಣಿ ಅಂತ ಒಂದು ಮಾಡಿದ್ದೀನಿ. ಈ ಭಾಷೆ ಕಾಸರಗೋಡು ಭಾಷೆ, ಇದು ಮಞತಣ್ಣಿ ಅಂತ. ಹೆಚ್ಚಾಗಿ ಮಲಬಾರ್ ಸೈಡಲ್ಲಿ ಇದನ್ನು ಈ ಸಾರನ್ನು ಹೇಳೋದು ಮಞತಣ್ಣಿ ಅಂತ. ನಾವು ಬೇಕಾದರೆ ಕನ್ನಡದಲ್ಲಿ ತೊಗರಿ ಕಾಳಿನ, ಒಣ ತೊಗರಿ ಕಾಳಿನ ಒಂದು ತಿಳಿಸಾರು ಅಂತಲೇ ಕೂಡ ಹೆಸರಿಡ್ಬೋದು. ಈಗ ಮೊದಲು ತೊಗರಿ ಕಾಳನ್ನು ನಾವು ಚೆನ್ನಾಗಿ ಹುರಿಬೇಕು. ಹುರಿಯೋದಂದರೆ ಹೈ ಫ್ಲೇಮಲ್ಲಿಟ್ಟಲ್ಲ, ಮೀಡಿಯಮ್ ಫ್ಲೇಮಲ್ಲಿಟ್ಟು ಇದನ್ನು ಹುರಿಬೇಕು ತೊಗರಿ ಕಾಳನ್ನು. ಕೆಲವರು ನೆನೆ ಹಾಕಿ ಮಾಡ್ತಾರೆ. ನೆನೆ ಹಾಕಿ ಮಾಡಿದರೆ ನಾವು ಹುರಿದು ಬಿಟ್ಟು ಮಾಡಿದಷ್ಟು ಚೆನ್ನಾಗಿರೋದಿಲ್ಲ. ಹಾಗೆ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ನಮ್ಮ ಬಾಣಲಿ ಚೆನ್ನಾಗಿ ಬಿಸಿ ಆಗಬೇಕು. ನಂತರ ಫ್ಲೇಮನ್ನ ಮೀಡಿಯಮಲ್ಲಿ ಇಟ್ಕೊಳ್ಳಿ. ಸೀದು ಹೋದರೆ ಕಹಿ ಬರುತ್ತೆ. ಅದಕ್ಕಾಗಿ ನಾವು ಏನು ಮಾಡಬೇಕು, ಸಿಮ್ಮಲ್ಲಿ ಇಟ್ಬಿಟ್ಟು, ಸಿಮ್ಮಲ್ಲ ಸಾರಿ, ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಹುರಿಬೇಕು. ಇದರ ಬಣ್ಣ ಸ್ವಲ್ಪ ಬದಲಾಗುತ್ತೆ. ಆಮೇಲೆ ತಟಪಟ ಅಂತೊಂದು ಓಪನ್ ಆಗುತ್ತೆ ಅದರ ಸಿಪ್ಪೆ. ಎಲ್ಲ ಅಲ್ಲ, ಆ ಥರ ಘಮ ಘಮ ಅಂತ ಅನ್ನುವವರೆಗೆ ನೀವು ಇದನ್ನು ಹುರಿಬೇಕು. ನೀರಲ್ಲಿ ನೆನೆ ಹಾಕಿನೂ ಮಾಡ್ಬೋದು, ಒಂದು 8 ಅವರ್ ನೆನೆ ಹಾಕ್ಬೋದು. ಆದರೆ ಈ ಥರ ಟೇಸ್ಟ್ ಬರೋದಿಲ್ಲ ನೀರಲ್ಲಿ ನೆನೆ ಹಾಕಿದರೆ. ಅದಕ್ಕೆ ಹುರಿದಾಗ ನಮಗೆ ಅದಕ್ಕಿರೋ ಒಂದು ಟೇಸ್ಟೇ ಬೇರೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ವಲ್ಪ ಬಣ್ಣ ಚೇಂಜ್ ಆದರೆ ಸಾಕು, ಕಪ್ಪು ಬಣ್ಣಕ್ಕೆ ತಿರುಗಬಾರ್ದು. ಕಪ್ಪು ಬಣ್ಣಕ್ಕೆ ತಿರುಗಿದರೆ ಸಾರು ಕಹಿ ಆಗುತ್ತೆ. ಆಮೇಲೆ ನಾವು ಇದನ್ನು ತೆಂಗಿನ ತುರಿ, ಮೆಣಸಿನ್ಕಾಯಿ, ಧನಿಯಾ ಬೀಜ, ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡ್ತೀವಿ. ಅದಕ್ಕೆ ಅದು ಬೇರೆ ಸಾರು, ಇದು ಬೇರೆ ಸಾರು. ಇದು ತಿಳಿಸಾರು ಥರ ಮಞತಣ್ಣಿ ಅಂತ, ಅದು ತೆಂಗಿನಕಾಯಿ ಸಾರು. ಅದಕ್ಕೆ ಯಾವುದಾದ್ರೂ ಒಂದು ಗಡ್ಡೆಗಳೆಲ್ಲ ಹಾಕಬೇಕು ಬೇಯುವಾಗ. ಒಂದು ಸುವರ್ಣಗಡ್ಡೆ ಅಥವಾ ಆಲೂಗಡ್ಡೆ ಅಥವಾ ತೊಂಡೆಕಾಯಿ ಎಲ್ಲ ಹಾಕಿ ಒಂದು ಗಸಿ ಥರ ಕಡಲೆ ಸಾರು ಮಾಡ್ತೀವಲ್ವ ನಮ್ಮೂರ ಕಡೆ, ಹಾಗೆ ತೊಗರಿ ಕಾಳನ್ನು ಕೂಡ ಮಾಡ್ಬೋದು. ಚೆನ್ನಾಗಿರುತ್ತೆ ಚಪಾತಿಗೆ, ಅನ್ನಕ್ಕೆಲ್ಲ. ಇವಾಗ ನಾನು ಹುರಿದಿಟ್ಟ ತೊಗರಿ ಕಾಳನ್ನು ಒಂದು 3 ಸಲ ತೊಳಿಬೇಕು ಚೆನ್ನಾಗಿ. ತೊಳೆದು ಬಿಟ್ಟು ಕುಕ್ಕರ್ಗೆ ಹಾಕಿ ಬೇಯಿಸೋದು. ಇವಾಗ ನಾವು ಇದಕ್ಕೆ ಬೇಕಾದ ಮೆಣಸಿನ ಪುಡಿನೂ ಬೇಕಂದರೆ ಹಾಕ್ಬೋದು. ನಾನು 4 ಬ್ಯಾಡಗಿ ಮೆಣಸು, 2 ಗುಂಟೂರು ಮೆಣಸನ್ನು ಎಣ್ಣೆ ಹಾಕದೆ ಮೀಡಿಯಮ್ ಫ್ಲೇಮಲ್ಲಿ ಹುರಿತಾ ಇದ್ದೇನೆ. ಒಂಚೂರು ಅರ್ಧ ಸ್ಪೂನಷ್ಟು ಧನಿಯಾ ಬೀಜ, ಒಂದು ನಿಂಬೆ, ಚಿಕ್ಕ ನಿಂಬೆ ಹಣ್ಣಿನ ಅರ್ಧ ಭಾಗದಷ್ಟು ಹುಣಸೆಹಣ್ಣು ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಸಾರು ಮಾಡೋಗಿದ್ರೆ ಮುಕ್ಕಾಲು ಭಾಗದಷ್ಟು ಹಾಕಿ. ಇನ್ನೂ ಸ್ವಲ್ಪ ಜಾಸ್ತಿ ಸಾರು ಮಾಡಬೇಕಂದ್ರೆ ಒಂದು ಫುಲ್ ಹಾಕಿ. ಈಗ ತೆಂಗಿನ ತುರಿ ಹಾಕಿ ಮಾಡುವಾಗ ನಾವು ಇಷ್ಟು ಹುಣಸೆಹಣ್ಣು ಹಾಕೋದಿಲ್ಲ, ಸ್ವಲ್ಪ ಹಾಕೋದು. ಇದು ಮೆಣಸಿನ ಮಞತಣ್ಣಿ ಅಲ್ವಾ, ಹಾಗೆ ನಾವು ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಒಂದು ಅರ್ಧ ಭಾಗದಷ್ಟು ಹಾಕಿದ್ದೀನಿ. ಈಗ ಕಡಲೆಕಾಳೆಲ್ಲ ಬೇಯಿಸ್ತೀವಲ್ವ, ಅಷ್ಟೇ ಬೇಯಲಿಕ್ಕಿದೆ, ಅಷ್ಟು ಹೊತ್ತು ಬೇಯಿಸಬೇಕು. ಈಗ ನಾನು ಒಂದು ಮುಕ್ಕಾಲು ಈರುಳ್ಳಿ ಹಾಕಿ ತೊಗರಿಕಾಳಿಗೆ ನೀರು ಹಾಕಿ ಉಪ್ಪು ಹಾಕದೆ ಬೇಯಿಸ್ತಾ ಇದ್ದೀನಿ ನಾನು. ಉಪ್ಪು ಹಾಕಿದರೆ ತೊಗರಿಕಾಳು ಕುಕ್ಕರಲ್ಲಾದರೂ ಬೇಯಲ್ಲ, ಓಪನ್ ಆಗಬೇಕು. ಈ ಥರ ತೊಗರಿಕಾಳು ಬೆಂದು ಕಡಲೆಕಾಳೆಲ್ಲ ಬೇಯುತ್ತಲ್ವ, ಹಾಗೆ ಓಪನ್ ಆಗಿದ್ರೇ ಈ ಸಾರು ಚೆನ್ನಾಗಿ ಬರೋದು. ಚೆನ್ನಾಗಿ ಬಂದರೆ ಮಾತ್ರ ಸಾರು ಸೂಪರಾಗಿ ಬರುತ್ತೆ, ಇಲ್ಲಾಂದರೆ ಸಾರು ಚೆನ್ನಾಗಿ ಬರೋದಿಲ್ಲ. ಹಾಗೆ ನಿಮ್ಮ ನಿಮ್ಮ ಕುಕ್ಕರಲ್ಲಿ ನಿಮ್ಗೆ ಗೊತ್ತಾಗುತ್ತಲ್ಲ, ಹಾಗೆ ಬೇಯಿಸಿ. ನಮ್ಮದೆಲ್ಲ ಓಲ್ಡ್ ಮಾಡೆಲ್ ಕುಕ್ಕರ್. ಆಮೇಲೆ ಈಗ ಮೆಣಸಿನ ಮಸಾಲೆ ಕೂಡ ರುಬ್ಬಿ. ಈಗ ಮೆಣಸಿನ ಮಸಾಲೆ ರುಬ್ಬಿದ್ದಾಯಿತು. ಆ ಕಡೆ ನಮ್ಮ ತೊಗರಿಕಾಳು ಚೆನ್ನಾಗಿ ಬೆಂದಿರ್ಬೋದು, ಅದರ ಏರೆಲ್ಲ ಚೆನ್ನಾಗಿ ಹೋಗಲಿ. ಇಷ್ಟು ನೋಡಿ, ತುಂಬ ನೈಸ್ ಆಗಬೇಕಂತಿಲ್ಲ, ಒಂದು ಸಣ್ಣ ತರಿ ಇದ್ದರೂ ಪರವಾಗಿಲ್ಲ. ಇದೊಂದು ಮಞತಣ್ಣಿ ಅಥವಾ ತಿಳಿಸಾರಲ್ವ. ಹಾಗೆ ನಮ್ಮ ಇದು ಕೂಡ ಯಾವುದು ತೊಗರಿಕಾಳು ಕೂಡ ಬೆಂದಿದೆ. ಅದರ ಏರ್ ಫುಲ್ ಹೊರಗಡೆ ಹೋಗಬೇಕು. ಮತ್ತೆ ಕುಕ್ಕರ್ ಮುಚ್ಚಳ ಓಪನ್ ಮಾಡಿ ತರಾತುರಿಯಲ್ಲಿ ಓಪನ್ ಮಾಡಿದರೆ ಎಲ್ಲ ಮುಖಕ್ಕೆ ರೆಟ್ಟಿರುತ್ತೆ. ಪ್ರತಿ ಸಲ ಅಡುಗೆ ಮಾಡುವಾಗಲೂ ತುಂಬ ಸೂಕ್ಷ್ಮದಿಂದ ಮಾಡಿ, ಏನೋ ಅನಾಹುತ ಆದರೆ ಮತ್ತೆ ಅದನ್ನು ಸರಿಪಡಿಸಲಿಕ್ಕೆ ತುಂಬ ಕೆಲಸ ಇದೆ. ಈಗ ಕುಕ್ಕರಲ್ಲಿರುವ ತೊಗರಿಕಾಳನ್ನ ಇನ್ನೊಂದು ಪಾತ್ರೆಗೆ ಹಾಕಿ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಆಮೇಲೆ ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕಿ. ಅರಿಶಿನ ಪುಡಿ ನಾವು ರುಬ್ಬುವಾಗಲಾದರೂ ಬೇಕಂದರೆ ಹಾಕ್ಬೋದು, ಇಲ್ಲಿ ಬೇಯುವಾಗಲಾದರೂ ಹಾಕ್ಬೋದು, ಒಟ್ಟಲ್ಲಿ ಹಾಕಬೇಕು ಅರಿಶಿನ ಪುಡಿ. ಇದೊಂದು 3ರಿಂದ 4 ನಿಮಿಷ ಉಪ್ಪಿನ ಜೊತೆ ಚೆನ್ನಾಗಿ ಕುದೀಲಿ. ಆಮೇಲೆ ನಮ್ಮ ಮೆಣಸಿನ ಮಸಾಲೆ ಸೇರಿಸುವ ನಾವು. ಮೆಣಸಿನ ಮಸಾಲೆ ಮಾತ್ರ ಚೆನ್ನಾಗಿ ಕುದಿಬೇಕು. ಅದಕ್ಕೊಂದು ಹುಳಿ ವಾಸನೆ ಮತ್ತು ಮೆಣಸಿನಕಾಯಿ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋದ್ರೇ ಸಾರು ಚೆನ್ನಾಗಿರೋದು. ಇದು ತುಂಬ ಚೆನ್ನಾಗಿರುತ್ತೆ, ಬಿಳಿ ಅನ್ನಕ್ಕಂತೂ ಸೂಪರ್ ಇದು. ನಾನು ಒಂದೊಂದು ಸಲ ಹಾಗೆ ಕುಡಿದು ಬಿಡ್ತೀನಿ ಸಾರನ್ನ, ಅಷ್ಟಿಷ್ಟ ನನಗೆ. ಇದೆಲ್ಲ ಒಗ್ಗರಣೆ ಮೇಲೆ ನಿಂತಿರುವಂಥ ಸಾರು. ಇವಾಗಷ್ಟು ಟೇಸ್ಟ್ ಅದು ತೊಗರಿಕಾಳು ಟೇಸ್ಟ್ ಮಾತ್ರ ಇರುತ್ತೆ. ಒಗ್ಗರಣೆ ಹಾಕಿದ ಮೇಲೆ ಸೂಪರಾಗಿರುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿ ತಗೊಳ್ತೀವಿ ನಾವು ಇದಕ್ಕೆ ಒಗ್ಗರಣೆಗೆಲ್ಲ. ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಆಮೇಲೆ ಸಾಸಿವೆ, ಒಣಮೆಣಸಿನ್ಕಾಯಿ ಒಗ್ಗರಣೆ ಹಾಕಿದರೆ ಸಾಕು. ಚೆನ್ನಾಗಿ ಈಗ ಕುದಿದ ಮೇಲೆ ನಾವು ಮೆಣಸಿನ ಮಸಾಲೆ ಹಾಕಿದ್ದೀವಿ. ಬೇಕಂದರೆ ನೀರಿನ ಅಳತೆ ಮಾಡಿ ಸ್ವಲ್ಪ ಹಾಕಿ. ಇದು ತುಂಬ ದಪ್ಪ ಸಾರಲ್ಲ, ತೆಳು ಸಾರು, ಮಞತಣ್ಣಿ ಅಥವಾ ತಿಳಿಸಾರು ಅಂತ ಹೇಳೋದಿಲ್ಲ ನಾವಲ್ಲಿ, ಮಞತಣ್ಣಿ ಅಂತಲೇ ಅಭ್ಯಾಸ ಆಗಿದೆ. ಇದು ಚೆನ್ನಾಗಿ ಕುದಿದ ಮೇಲೆ ನಾವು ಒಗ್ಗರಣೆಗೆ ರೆಡಿ ಮಾಡೋಣ.
ಸರಿಯಾಗಿ ಕುದಿಬೇಕು. ನಮ್ಗೆ ಗೊತ್ತಾಗುತ್ತೆ ಅದರ ಒಂದು ಹುಳಿ ಹುಳಿ ಅಂಶದ ವಾಸನೆ ಹೋಗಬೇಕು. ಹುಳಿದು ವಾಸನೆ ಹೋಗಬೇಕಂದ್ರೆ ಅದು ಬಹಳ ಚೆನ್ನಾಗಿ ಕುದಿಬೇಕು ಸಾರು. ಯಾವುದೇ ಸಾರಾಗಲಿ ಚೆನ್ನಾಗಿ ಕುದಿದ್ರೇ ಚೆನ್ನಾಗಿರೋದು, ಮತ್ತು ಅದು ಕೆಟ್ಟೂ ಹೋಗಲ್ಲ ಬೇಗ. ನಾನು ಯಾವಾಗಲೂ ಕೊಬ್ಬರಿ ಎಣ್ಣೆಯಲ್ಲೇ ನಾನು ಒಗ್ಗರಣೆ ಎಲ್ಲ ಹಾಕೋದು. ನನಗೆ ಬೇರೆ ಎಣ್ಣೆ ಸೆಟ್ ಆಗೋದಿಲ್ಲ, ಗಂಟ್ಲು ನೋವು ಬರುತ್ತೆ. ಚಿಕ್ಕ ವಯಸ್ಸಿಂದಲೇ ಕೊಬ್ಬರಿ ಎಣ್ಣೆ ತಿಂದು ತಿಂದು ಅಭ್ಯಾಸ ಆಗಿದೆ ಅಲ್ವ. ನಮ್ಮ ಊರ ಕಡೆ ಹೆಚ್ಚಾಗಿ ಕೊಬ್ಬರಿ ಎಣ್ಣೆನೇ ತಿನ್ನೋದು. ನನಗೆ ಅಕಸ್ಮಾತ್ ಎಣ್ಣೆ ಚೇಂಜ್ ಆದರೂ ಕೂಡ ಗಂಟ್ಲು ನೋವು ಬರುತ್ತೆ. ಇನ್ನು ನಾವು ಒಗ್ಗರಣೆಗೆ ರೆಡಿ ಮಾಡಬೇಕು. ಇದನ್ನು ಸೈಡಿಗೆ ಎತ್ತಿ ಇಟ್ಬಿಟ್ಟು ಬಾಣಲಿ ಚೆನ್ನಾಗಿ ಬಿಸಿ ಆದಮೇಲೆ ಕೊಬ್ಬರಿ ಎಣ್ಣೆ ಹಾಕಿ, ಯಾವ ಎಣ್ಣೆನೇ ಯೂಸ್ ಮಾಡ್ತೀರ ಅದನ್ನು ಹಾಕಿ. ನೋಡಿ, ಚಳಿಗಾಲಕ್ಕೆ ಒಳ್ಳೆ ಪ್ಯೂರ್ ಕೊಬ್ಬರಿ ಎಣ್ಣೆ ಆದರೆ ಕೊಬ್ಬರಿ ಎಣ್ಣೆ ಗಟ್ಟಿಯಾಗಿರುತ್ತೆ. ಪ್ಯೂರ್ ಅಲ್ಲ ಅಂದರೆ ಅದು ಗಟ್ಟಿಯಾಗೋದಿಲ್ಲ. ಎಣ್ಣೆಯನ್ನು ಹಾಗೆ ಕಂಡುಹಿಡಿಬೋದು. ಈ ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ತನಕ ಎಣ್ಣೆ ಈ ಥರ ಆಗುತ್ತೆ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಬೆಳ್ಳುಳ್ಳಿ ಗುದ್ದಿಬಿಟ್ಟು ಹಾಕಿ. ಬೆಳ್ಳುಳ್ಳಿ ಸಿಪ್ಪೆ ತೆಗಿಬೇಡಿ, ತೆಗೆದ್ರೆ ಚೆನ್ನಾಗಿರೋದಿಲ್ಲ. ಬೆಳ್ಳುಳ್ಳಿ ಕೆಂಪಗೆ ಕಾಯುವಾಗ ಸಾಸಿವೆ ಹಾಕಿ. ಸಾಸಿವೆ ತಟ ಪಟ ಪಟ ತಟ ಆಗುವಾಗ ಒಣಮೆಣಸಿನಕಾಯಿ ಒಂದು ಎರಡು ಹಾಕಿ. ನಂತರದಲ್ಲಿ ಕೊನೆಯಲ್ಲಿ ಕರಿಬೇವು ಸೊಪ್ಪು ಹಾಕಬೇಕು. ಯಾಕಂದರೆ ಕರಿಬೇವುದೊಂದು ನಮಗೆ ಫ್ಲೇವರ್ ಸಿಗಬೇಕಲ್ವ. ಅದು ಎಣ್ಣೆಯಲ್ಲಿ ತುಂಬ ಡ್ರೈ ಆದರೆ ಆ ಕರಿಬೇವುದು ಸ್ಮೆಲ್ ಹೋಗಿಬಿಡುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು, ಕೊನೆಯಲ್ಲಿ ಇನ್ನೇನು ಸ್ಟವ್ ಆಫ್ ಮಾಡ್ತೀವಿ ಅಂತನ್ನುವಾಗ ಇದು ಕರಿಬೇವು ಸೊಪ್ಪು ಹಾಕಬೇಕು. ನಾವು ಯಾವಾಗಲೂ ಒಗ್ಗರಣೆ ಹಾಕುವಾಗ ತುಂಬ ಕೇರ್ಫುಲ್ಲಾಗಿರಬೇಕು. ಯಾಕೆಂದರೆ ಪಕ್ಕದಲ್ಲಿ ಸ್ಟವ್ ಯಾವುದಾದ್ರೂ ಬರ್ನರ್ ಆನ್ ಇದ್ದರೆ ಆಫ್ ಮಾಡ್ಕೊಳ್ಳಿ, ಬೆಂಕಿ ಹತ್ತುವ ಸಾಧ್ಯತೆ ತುಂಬ ಇದೆ. ತುಂಬ ಕೇರ್ಫುಲ್ಲಾಗಿ ಹೆಣ್ಣು ಮಕ್ಕಳೆಲ್ಲ ಅಡುಗೆ ಮಾಡಬೇಕು. ಹೋದ ಜೀವ ಬರಲ್ಲ ವಾಪಸ್ಸು, ಬರ್ನಾದ ಜಾಗನ ಸರಿ ಮಾಡಲಿಕ್ಕಾಗಲ್ಲ. ತುಂಬ ಈ ಥರ ಒಗ್ಗರಣೆ ಹಾಕ್ತೀವಲ್ವ, ಆಗ ಪಕ್ಕದಲ್ಲಿ ಒಂದೆರಡು ನಿಮಿಷ ಸ್ಟವ್ ಎಲ್ಲ ಆನ್ ಇದ್ದರೆ ಆಫ್ ಮಾಡಿ, ಅಲ್ಲಿಂದ ಟಕ್ಕಂತ ಬೆಂಕಿ ಹತ್ತುವ ಚಾನ್ಸಸ್ ಇದೆ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಅಡುಗೆ ಮಾಡಿ. ಎಲ್ಲ ಮಹಿಳೆಯರು ಈಗ ಮನೆಯಲ್ಲಿ ಒಂಟಿ ಒಂಟಿಯಾಗಿಯೇ ಇರೋದಲ್ವ, ಎಲ್ಲ ಸ್ವಲ್ಪ ಕೇರ್ಫುಲ್ಲಾಗಿ ಅಡುಗೆ ಮಾಡಿದರೆ ಏನು ತೊಂದರೆ ಇಲ್ಲ. ಎಲ್ಲರೂ ಮನೆಯಲ್ಲಿ ಈ ಸಾರನ್ನ ಮಾಡಿ ನೋಡಿ, ಬಹಳ ಚೆನ್ನಾಗಿರುತ್ತೆ. ಎಲ್ಲದಕ್ಕಿಂತಲೂ ವೈಟ್ ರೈಸಿಗೆ ಚೆನ್ನಾಗಿರುತ್ತೆ. ಮಂಗಳೂರು ಸ್ಟೋರ್ಸಲ್ಲಿ ಹೋಗಿ ಕೇಳಿ, ತೊಗರಿಕಾಳು ಸಿಗುತ್ತೆ. Tata, bye, see you, take care.